ದಾಂಡೇಲಿಯ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳಲ್ಲಿ ಕಂಡುಬರುವ ಸಾಮಾನ್ಯ ಹಳದಿ ಕಾಯಿಲೆಯನ್ನು ಕಂಡುಹಿಡಿಯುವ ಮತ್ತು ಚಿಕಿತ್ಸಾ ಪರಿಕರಗಳ ಅಳವಡಿಕೆ. ದಾಂಡೇಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿರುವ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಗೆ ನವಜಾತ ಶಿಶುಗಳಲ್ಲಿ ಕಂಡುಬರುವ ಸಾಮಾನ್ಯ ಹಳದಿ ಕಾಯಿಲೆಯನ್ನು ಕಂಡುಹಿಡಿಯುವ ಮತ್ತು ಅದರ ಚಿಕಿತ್ಸೆಗಾಗಿ ಅತ್ಯಾಧುನಿಕ ತಂತ್ರಜ್ಞಾನದ ಯಂತ್ರಗಳನ್ನು ಅಳವಡಿಸಲಾಗಿದೆ. ಈ ಯಂತ್ರಗಳು ಇಲ್ಲದೇ ಇರುವುದರಿಂದ ಈ ಆಸ್ಪತ್ರೆಯಲ್ಲಿ ಹುಟ್ಟಿದ ನವಜಾತ ಶಿಶುಗಳಲ್ಲಿ ಹೆಚ್ಚಿನ ಪ್ರಮಾಣದ ಹಳದಿ ಕಾಮಾಲೆ ಕಂಡುಬಂದಲ್ಲಿ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುವುದು ಅನಿವಾರ್ಯವಾಗಿತ್ತು. ಈ ಬಗ್ಗೆ ಈ ಯಂತ್ರಗಳ ಅಳವಡಿಕೆಗಾಗಿ ಶಾಸಕರಾದ ಆರ್.ವಿ. ದೇಶಪಾಂಡೆಯವರಲ್ಲಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಸೇರಿದಂತೆ ಸಾರ್ವಜನಿಕರು ಮನವಿಯನ್ನು ಮಾಡಿದ್ದರು. ತಕ್ಷಣವೇ ಸ್ಪಂದಿಸಿದ ಆರ್.ವಿ. ದೇಶಪಾಂಡೆ ಅವರು ನವಜಾತ ಶಿಶುಗಳಲ್ಲಿ ಕಂಡುಬರುವ ಸಾಮಾನ್ಯ ಹಳದಿ ಕಾಮಾಲೆಯನ್ನು ಕಂಡುಹಿಡಿಯುವ ಮತ್ತು ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ನೀಡುವ ಎರಡು ಚಿಕಿತ್ಸಾ ಯಂತ್ರಗಳನ್ನು ನೀಡುವಂತೆ ಆರೋಗ್ಯ ಇಲಾಖೆಯವರಿಗೆ ಸೂಚನೆಯನ್ನು ನೀಡಿದ್ದರು. ಇದೀಗ ಆ ಎರಡು ಯಂತ್ರಗಳು ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯಲ್ಲಿ ಸೇವೆಗೆ ಅಣಿಯಾಗಿದೆ. ಈ ಎರಡು ಯಂತ್ರಗಳಿಂದ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯಲ್ಲಿ ಜನಿಸುವ ನವಜಾತ ಶಿಶುಗಳು ಸಾಮಾನ್ಯ ಹಳದಿ ಕಾಮಾಲೆಗೆ ತುತ್ತಾದ ಪಕ್ಷದಲ್ಲಿ ತಕ್ಷಣವೇ ಚಿಕಿತ್ಸೆಯನ್ನು ನೀಡಲು ಅನುಕೂಲವಾಗಲಿದೆ ಎಂದು ಇಂದು ಬುಧವಾರ ಮಧ್ಯಾಹ್ನ 12:30 ಗಂಟೆಗೆ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಅಖಿಲ್ ಕಿತ್ತೂರ್ ಮತ್ತು ಹಿರಿಯ ವೈದ್ಯರಾದ ಡಾಕ್ಟರ್ ಎಸ್.ಡಿ. ಬಂಟ್ ಅವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಹೊಸ ಮಿಷಿನರಿ ಬಂದಿದೆ. ಇದು ಏನು, ಎದಕ್ಕೆ, ಇದರಿಂದ ಲಾಭಗಳೇನು, ಇದು ಎದಕ್ಕೆ ಬೇಕಿತ್ತು?
ಇದು ಒಂದು ನಮಗೆ ಈ ಹಿಂದೆ ಆ ಕಡೆ ನೀವು ನೋಡ್ತಾ ಇರುವಂಥ ಮೂರ್ದೇನಿದೆ, ಮೂರು ಸಿಂಗಲ್ ಸರ್ಫೇಸ್ ಅಂತ. ಅಂದ್ರೆ ಒಂದು ಸೈಡಿಂದ ಅಷ್ಟೇ ಲೈಟ್ ಬರುತ್ತೆ ಮೇಲ್ಗಡೆ. ಅದು ಇದರಲ್ಲಿ ಫೋಟೋ ಥೆರಪಿ ಅಂದ್ರೆ ಏನು ಹೇಳಿದ್ರೆ, ಮಕ್ಕಳಲ್ಲಿ ಕಾಮಾಲೆ ಇದ್ದಿದ್ದಾಗ ನಿಯೋನೇಟಲ್ ಜಾಂಡೀಸ್ ಅಂತ ಹೇಳ್ತೀವಿ. ನವಜಾತ ಶಿಶುಗಳಲ್ಲಿ ಬರುವಂತಹ ಕಾಮಾಲೆ, ಹಳದಿ ಕಾಮಾಲೆ ಅಂತ ಹೇಳ್ಬೋದು. ಯಾಕಾಗತ್ತೆ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಹುಟ್ಟುವಾಗ ಜಾಸ್ತಿ ಪ್ರಮಾಣದಲ್ಲಿ ರಕ್ತ ಇರೋದ್ರಿಂದ ಅದು ದಿನ ಹೋದಾಗೆ ಹೊಡಿತದೆ. ಹೊಡಿತಾ ಹೊಡಿತಾ 2 ವಾರದ ನಂತರ ನಾರ್ಮಲಿ ಬರುತ್ತೆ. ಹೊಡೆದಂಥ ಇದ್ದಲ್ಲಿ ಬಿಲಿರುಬಿನ್ ಬೇರೆ ಆಗುತ್ತೆ, ಇದು ಹಿಮೋಗ್ಲೋಬಿನ್ ಬೇರೆ ಆಗುತ್ತೆ. ಗ್ಲೋಬಿನ್ ಬೇರೆ, ಹಿಮೋಗ್ಲೋಬಿನ್ ಕನ್ವರ್ಟ್ ಆಗಿ ಜಾಂಡೀಸ್ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಕಾಮನ್ ಆಗಿ ಎಲ್ಲ ಮಕ್ಕಳಲ್ಲೂ ಇರುತ್ತೆ. ಅದರಲ್ಲಿ ಕೆಲವೊಂದು ಮಕ್ಕಳಿಗೆ ಇದರ ಅವಶ್ಯಕತೆ ಇರುತ್ತೆ. ಯಾವಾಗ 10ಕ್ಕಿಂತ ಮೇಲಿದೆ, 10, 12 ಇದ್ದಾಗ ನಾವು ಸಿಂಗಲ್ ಸರ್ಫೇಸ್ 10, 15ರವರೆಗೆ ಅದೇ ಸಾಕಾಗುತ್ತೆ. 15ರಿಂದ 20ರವರೆಗೆ ನಾವು ಡಬಲ್ ಸರ್ಫೇಸ್ ಬೇಕು. ಯಾಕಂದರೆ ಅಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬಿಲಿರುಬಿನ್ ಇರೋದ್ರಿಂದ ಅದು ಮಿದುಳಲ್ಲಿ ಹೋಗಿ ಏನಾದರೂ ಬೇಸಲ್ ಗ್ಯಾಂಗ್ಲಿಯಾದಲ್ಲಿ ಕೂತ್ರೆ ಅದರಿಂದ ಪರ್ಮನೆಂಟ್ ಆಗಿ ಮಗುವಿಗೆ ಡಿಸಬಿಲಿಟಿ ಆಗುತ್ತೆ.
ಅದನ್ನು ಹಂಗೆ ಬಿಟ್ಟರೆ ನೆಗ್ಲೆಕ್ಟ್ ಮಾಡಿದ್ರೆ ಅದು ಆಗಬಾರ್ದು ಅಂತೇಳಿ ಈ ಥರ ಎರಡೂ ಕಡೆ ಇದೆ. ಇಲ್ಲಿ ನೋಡ್ತಾ ಇದ್ದೀವಿ ನೀವು, ಕೆಳಗಡೆ ಇದೆ, ಮೇಲ್ಗಡೆ ಇದೆ. ಇದು ಡಬಲ್. ಇದರಲ್ಲಿ ಅಪ್ ನಾವು 15ರಿಂದ 20ರವರೆಗೆ ಹೋಗ್ಬೋದು. 20ಕ್ಕೂ ಮೇಲೆ ಇದೆ ಅಂತ ಹೇಳಿದಾಗ ಅದಕ್ಕೆ ಎಕ್ಸ್ಚೇಂಜ್ ಟ್ರಾನ್ಸ್ಫ್ಯೂಷನ್ ಅಂತ. ಅದು ನಮ್ಮಲ್ಲಿ ಇರುವುದಿಲ್ಲ, ಎಲ್ಲೆಲ್ಲಿ ದೊಡ್ಡ ಮೆಡಿಕಲ್ ಕಾಲೇಜು ಅಂತ ಕಡೆ ಅಷ್ಟೇ ಇರುತ್ತೆ. ಆ ಥರ ಇದ್ದಾಗ ಇರುತ್ತೆ. ಇದ್ರ ಕೆಲಸ ಏನಂತ ಹೇಳಿದ್ರೆ, ಏನು ಬಿಲಿರುಬಿನ್ ಇರುತ್ತೆ, ಅದು ಡಿಸಾಲ್ಯುಬಲ್ ಫಾರ್ಮ್ ಕನ್ವರ್ಟ್ ಮಾಡಿ ಮೂತ್ರದ ಮೂಲಕ ಹೊರಗಡೆ ಹೋಗುತ್ತೆ. ಇದರಲ್ಲಿ ಯಾವುದು ಇಂಜೆಕ್ಷನ್ ಇಂಜೆಕ್ಷನ್ ಏನೂ ಇರೋದಿಲ್ಲ. ಈ ಇರುವಂಥ ಲೈಟೇ ಇದು 400 to 600 wave ಲೆಂತಲ್ಲಿ ಇರುತ್ತೆ. ಬ್ಲೂ ರೇಸ್ ನೀಲಿ ಬಣ್ಣದ ಲೈಟ್ ನೀವು ನೋಡ್ತೀರಿ, ಅದ್ರ ವೇವ್ ಲೆಂತ್ ಅಷ್ಟೇ ಇರುತ್ತೆ. ಅದೇನು ಮಾಡುತ್ತೆ, ಈ ಬಿಲಿರುಬಿನ ಕನ್ವರ್ಟ್ ಮಾಡಿ ಮೂತ್ರದ ಮೂಲಕ ಹೊರಗಡೆ ಹೋಗಿ ದೇಹದಲ್ಲಿರುವಂಥ ಬಿಲಿರುಬಿನ್ ಪ್ರಮಾಣನ ಕಡಿಮೆ ಮಾಡುತ್ತೆ. ಇದನ್ನೇ ನಾವು ಹೊರಗಡೆ ಕಳಿಸಿದ್ರು ತಾಸಿನ ಲೆಕ್ಕದಲ್ಲಿ ಚಾರ್ಜ್ ಮಾಡಿ 4-5 ಸಾವಿರ ಚಾರ್ಜ್ ಆಗುತ್ತೆ ಡಿಪೆಂಡ್ ಹಾಸ್ಪಿಟಲ್.
ಇಷ್ಟು ವರ್ಷಗಳಲ್ಲಿ ಈ ರೀತಿಯ ಚಿಕಿತ್ಸೆಗೆ ಇಲ್ಲಿ ಬರುವಂತಹ ರೋಗಿಗಳನ್ನು, ಮಗುವನ್ನು ನಾವು ಹೊರಗಡೆ ಕಳಿಸುವಂಥ ವ್ಯವಸ್ಥೆ ಇತ್ತು.
15ರವರೆಗೆ ನಾವು ಇಲ್ಲೇ ಕೊಡ್ತಿದ್ವಿ.
ಅದಕ್ಕಿಂತ ಹೆಚ್ಚಾದರೆ?
15, 16, 20ರವರೆಗೆ ಹೋದ್ರೆ ನಮ್ಗೆ ಅನಿವಾರ್ಯ. ಅದನ್ನು ನಾವು ಸೀದಾ ಧಾರವಾಡ ಕೊಡ್ತಿದ್ವಿ. ಕೆಲವೊಬ್ಬರು ಇಲ್ಲೇ ಲೋಕಲ್ ಹೋಗ್ತಿದ್ರು.
ಇಲ್ಲ, ಇದು ಅತಿ ಅವಶ್ಯಕತವಾಗಿತ್ತು. ಯಾಕಂದರೆ ನಾವು 9 ತಿಂಗಳು ಒಂದು ಪೇಷಂಟನ್ನು ನೋಡಿ ರಿಸ್ಕ್ ತಗೊಂಡು ಇಲ್ಲಿ ಹೆರಿಗೆ ಮಾಡಿಸ್ಕೊತಿದ್ವಿ. ಆಮೇಲೆ ಏನಾಗುತ್ತೆ, ಸಡನ್ಲಿ ಬಿಲಿರುಬಿನ್ ಜಾಸ್ತಿ ಆಯಿತು, ಜಾಸ್ತಿ ಪ್ರಮಾಣ ಆಯಿತು ಅಂತೇಳಿ ರೆಫರ್ ಆಗ್ತಾ ಇತ್ತು. ಸೊ ಅದನ್ನು ತಡೆಗಟ್ಟಲು ಅದು ಒಂದೇ ಕಾರಣದಿಂದ ಒಂದು ಪೇಷಂಟನ್ನು ಈ ನಮ್ಮ ಹಾಸ್ಪಿಟಲಿಂದ ಮತ್ತೊಂದು ಹಾಸ್ಪಿಟಲ್ಗೆ ವರ್ಗಾವಣೆ ಮಾಡೋದು ತಪ್ಪಿಸ್ಲಿಕ್ಕೆ ಇದೊಂದು ಯಂತ್ರದ ಅತ್ಯವಶ್ಯಕತೆವಾಗಿತ್ತು. ಅದಕ್ಕೆ ಒಂದಲ್ಲ, ಎರಡನ್ನ ತರಿಸ್ತೀವಿ. ಸೊ ಒಂದರಿಂದ ಮತ್ತೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಇನ್ನೊಂದು. ಆಮೇಲೆ ಇನ್ನೊಂದು ಏನಾಯ್ತು, ಇದು 5ರಿಂದ 6 ವರ್ಷದಿಂದ ಯೂಸ್ ಮಾಡೋದಿಲ್ಲ ಸಿಂಗಲ್ ಸರ್ಫೇಸ್ ಫೋಟೋಥೆರಪಿ. ಅದ್ರ ಲೈಟ್ ವೇವ್ ಲೆಂತ್ ಕೂಡ ಚೇಂಜ್ ಆಗಿರ್ತದೆ ಯೂಸ್ ಆಗಿ ಆಗಿ. ಸೊ ಈಗ ಇದನ್ನೇ ನಾವು ಮೊನ್ನೆ ಒಂದು ಪೇಷಂಟ್ ಬೇಬಿಗೆ ಇಟ್ಟಿದ್ವಿ, 20 ಬಂದಿತ್ತು, ನೆಕ್ಸ್ಟ್ ದಿನ 8 ಬಂತು. ಸೊ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, it's very good. ಆಮೇಲೆ ಇದನ್ನ ಡಿಟೆಕ್ಟ್ ಮಾಡಲು ಯಂತ್ರ ಕೂಡ ತರಿಸ್ತೀವಿ ಬಿಲಿರುಬಿನ್. ಮುಂಚೆ ನಮ್ಮಲ್ಲಿ ಬಿಲಿರುಬಿನ್ ಟೆಸ್ಟ್ ಎಲ್ಲ ಆಗ್ತಿರ್ಲಿಲ್ಲ. ಈಗ ಅದನ್ನು ಕೂಡ ಇಲ್ಲೇ ಟೆಸ್ಟ್ ಮಾಡಿ ಇಲ್ಲೇ ಕೂಡ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅವಶ್ಯಕತೆಯನ್ನು ಮಾಡ್ತೀವಿ.
ಎವರೇಜ್ 10 ಡೆಲಿವರಿ ಆದರೆ ಅದರಲ್ಲಿ ಎಷ್ಟು ಈ ಪ್ರಮಾಣದ?
ಒಂದು ಅಥವಾ ಎರಡು.
ಒಂದಂತ ಎರಡು. ಬಟ್ ಎಷ್ಟು ದಿನಗಳಲ್ಲಿ ಇಲ್ಲಿ ಇರುವ ಮಿಷಿನ್ಗಿಂತ, ಮಿಷಿನ್ನ ಕೆಪಾಸಿಟಿಗಿಂತ ಜಾಸ್ತಿ ಕಂಡುಬರುವಂತಹ ಸಂದರ್ಭದಲ್ಲಿ ನೀವು ಹೊರಗಡೆಗೆ ರೆಫರ್ ಮಾಡುವಂಥ ಅನಿವಾರ್ಯತೆ ಇತ್ತು.
ಅನಿವಾರ್ಯ.
ಈಗ ಆ ಸಮಸ್ಯೆ ಮುಗ್ದಿದೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಇದರದ್ದು ಅನುಕೂಲ ಆಗ್ತಾ ಇದೆ.
10ರವರೆಗೆ ನಾವು ಮ್ಯಾನೇಜ್ ಮಾಡ್ತೀವಿ. 20ಕ್ಕೂ ದಾಟ್ತು ಅಂದಾಗ ಎಕ್ಸ್ಚೇಂಜ್ ಟ್ರಾನ್ಸ್ಫ್ಯೂಷನ್ ಬೇಕು, ರಕ್ತ ಚೇಂಜ್ ಮಾಡಬೇಕಾಗ್ತದೆ.
Okay sir, okay sir, thank you.
Main ಏನಂತ ಹೇಳಿದ್ರೆ, ಬೇಸಲ್ ಗ್ಯಾಂಗ್ಲಿಯಾದಲ್ಲಿ ಈ ಬಿಲಿರುಬಿನ್ ಹೋಗ್ಬಿಟ್ಟು ಮಕ್ಕಳಿಗೆ ಲೈಫ್ ಲಾಂಗ್ ಡಿಸಬಿಲಿಟಿ ಬರಬಾರ್ದು. ಇದು ಹೋಗಿ ಸೀದಾ ಬೇಸಲ್ ಗ್ಯಾಂಗ್ಲಿಯಾ ಬ್ರೇನ್ ಒಳಗಡೆ ಹೋಗೋದು, ಡೆಪಾಸಿಟ್ ಆಗ್ತದೆ. ಅದೇನಾರು ಆಯ್ತಂದ್ರೆ ನೀವೇನೇ ಮಾಡಿದ್ರು ಆ ಮಗುವಿನ ಅಂಗವೈಕಲ್ಯತೆಯನ್ನು ತೋರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಜೀವನ ಪರ್ಯಂತ ಆ ಮಗು ಇದಾಗುತ್ತೆ.